ಅಕ್ಕಿ ಹಿಂಗಿರ್ತಾವ.
ಹಾಯ್ ಎಲ್ರಿಗೂ, ನನ್ನ ಇವತ್ತಿನ ಮಿನಿ ವ್ಲಾಗ್ಗೆ ಸ್ವಾಗತ.
ಇವ
ನಾವಿವತ್ತು ಪಿಕ್ನಿಕ್ಗೆ ಹೊರಟಿದ್ದೆವು. ನಮ್ಮ ಅಪಾರ್ಟ್ಮೆಂಟ್ ಹಿಂದ್ಗಡೆನೇ ಹೊಲ ಇದೆ. ತುಂಬ ಹಚ್ಚ ಹಸಿರಾಗಿ ಕಾಣಿಸ್ತಾ ಇಲ್ಲ ಇತ್ತಂತ ಒಂದು ದಿನ ಹೋಗಿ ಬರೋಣ ನಡ್ರಿ ಅಂತ ಬಂದಿದ್ವಿ. ತುಂಬಾ ಚೆನ್ನಾಗಿತ್ತು ವಾತಾವರಣ ಆ ದಿನ, ಬಿಸಿಲೇನಿರಲಿಲ್ಲ.
ಏನದ ಇದು?
ನಾವು ಹೋಗಿದ್ದು ಮಧ್ಯಾಹ್ನ ಗಂಟೆಗೆ ಹೋಗಿ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಹೊಲ ಎಲ್ಲ ತಿರುಗಾಡ್ಕೊಂಡು ಹೋಗ್ಬಿಟ್ಟು ಬಂದ್ವಿ.
ಟಮಾಟಿ. ಪಿಲಿ ಪಿಲಿ ಐ ಏನದ?
ಇಲ್ಲಿ ನೋಡಿ ನಮ್ಮ ಪಿಲ್ಲು ನಮಗೆ ಚಿಕ್ಕ ಚಿಕ್ಕದಾದ ಟಮಾಟೆಗಳು ಸಿಕ್ಕಿದ್ವು. ಅವು ತೊಗೊಂಡು ಆಟ ಆಡ್ಕೊತ ಕೂತಿದ್ವಿ ಇಬ್ಬರು ಬಂದು. ನೋಡಿ ಹೇಗೆ ಆವಾಜ್ ಹಾಕ್ತಾಳೆ ಅಂತ.
ಆ.
ಇದಾದ ಬಳಿಕ ನಾವು ಚುರ್ಮುರಿಗೆ ಚುರುಮುರಿ ಒಯ್ದಿದ್ವಿ. ಅದರೆಲ್ಲ ಮಸಾಲೆ, ಟಮಾಟ, ಆಮೇಲೆ ಈರುಳ್ಳಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ನಾಷ್ಟ ಥರ, ಸ್ನ್ಯಾಕ್ಸ್ ಥರ ಸಂಜೆ ಹೊತ್ತು ತಿಂದ್ಕೊಂಡು ಹೊಲ ಎಲ್ಲ ಸುತ್ತಾಡಿ ಆ ದಿನ ಎಂಜಾಯ್ ಮಾಡಿ ಮತ್ತೆ ಹೊಳ್ಳಿ ಬಂದ್ವಿ. ಇದಾಗಿತ್ತು ನಮ್ಮ ಇವತ್ತಿನ ಡೇ. ನಿಮಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಭಾಗ್ಯಶ್ರೀ ಯೂಟ್ಯೂಬ್ ಚಾನಲನ್ನು.